ಶೌರ್ಯ ಘಟಕದ ಸ್ವಯಂ ಸೇವಕರಿಂದ ಸ್ವಚ್ಛತಾ ಕಾರ್ಯ. ರಾಯಭಾಗ್ ತಾಲೂಕಿನ ಜಲಾಲ್ಪುರ ಗ್ರಾಮದಲ್ಲಿ ತಾಯಿ ಬಾಯಿ ದೇವತೆ ಜಾತ್ರಾ ನಿಮಿತ್ತ ಬರುವ ಭಕ್ತಾದಿಗಳಿಗೆ ಕೃಷ್ಣಾ ನದಿಗೆ ಸ್ನಾನ ಮಾಡಲು ಕೃಷ್ಣಾ ನದಿ ದಂಡೆ ಸ್ವಚ್ಛ ಮಾಡಿ ಅಲ್ಲಿ ಮೆಟ್ಟಿಲನ್ನು ಸೇವಾ ಕಾರ್ಯದಲ್ಲಿ ಸ್ವಯಂ ಸೇವಕರಾಗಿ ರತೀಕ್, ರವಿ, ಶೇಖರ್, ಅಮಿತ್, ಕಲ್ಲಪ್ಪ, ಋಷಿಕೇಶ್ ಸ್ವಯಂ ಸೇವಕರು ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದರು. ಮಾಡಿದಂತಹ ಚಿಂಚಲಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಶೌರ್ಯ ಘಟಕದ ಸ್ವಯಂ ಸೇವಕರು. ಈ ಸೇವಾ ಕಾರ್ಯದಲ್ಲಿ ಜಲಾಲ್ಪುರ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಸದಾಶಿವ್ ಜಗದಾಳೆ ಹಾಗೂ ಜನಜಾಗೃತಿ ವೇದಿಕೆ ಉಪಾಧ್ಯಕ್ಷರು ಗಿರೀಶ್ ಗೌಡ ಪಾಟೀಲ್ ಉಪಸ್ಥಿತರಿದ್ದರು.
ಇವತ್ತು ಜಲಾಲ್ಪುರ ಗ್ರಾಮದಲ್ಲಿ ಧರ್ಮಸ್ಥಳ ಸಂಘದ ಶೌರ್ಯ 20 ಘಟಕ ಚಿಂಚಲಿ ಇವರು ನಾವು ಕೂಡಿ ಜಲಾಲ್ಪುರ ಕೃಷ್ಣಾ ನದಿ ದಂಡಿಗೆ ಪೈರೆ ಇಲ್ಲಾಗಿದ್ದು ಎಲ್ಲರೂ ಕೂಡಿ ಹಡ್ಡಿ ಪೈರೆ ಮಾಡೋದು, ಹೊಳಿ ದಂಡಿಗೆ ಈ ಇಳಿದು ಹೋಗಿ ಬರಾಕ ಈ ಉಗಾದಿಗೆ ಎಲ್ಲ ಜಳಕ್ಕೆ ಬರ್ತಾರೆ. ಇಲ್ಲಿ ಇಳಿಯಾಕೆ ವ್ಯವಸ್ಥೆ ಇಲ್ಲಾಗಿತ್ತು. ಎಲ್ಲ ಬಂದು ನಮ್ಗೆ ಸಹಾಯ ಮಾಡಿಕೊಟ್ಟಿದ್ದಾರೆ. ಅವರಿಗೆ ಧನ್ಯವಾದಗಳು ಹೇಳ್ತೇವೆ.